ಸರ್, ಹಿಂದೆ ಕ್ಯಾಮ್ರಾ. ಯಾಕೋ ಸಂದೀಪ? ಹ್ಞೂ, ನಾವು ತೆಗಿಯೋದೇ ಇಲ್ಲ ಹಂಗೆ. ನೋಡಿ ಹೆಂಗೆ ತೆಗಿತೀವಿ.
ಕರ್ನಾಟಕದ ಸತತ ಹೋರಾಟಗಾರರು ಆಗಿರುವಂಥ ಸಾರಾ ಗೋವಿಂದ ಸರ್ಗೆ, ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡಿರುವ ಎಂ ಎನ್ ಸುರೇಶ್ ಸರ್ಗೆ ಮತ್ತು ನಮ್ಮ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರು, ನಮಗೆ ಗೈಡ್ಲೈನ್ಸ್ ಕೊಟ್ಟಂತ ರಮೇಶ್ ಭಟ್ ಸರ್ ಅವ್ರಿಗೆ ಮತ್ತೆ ತ್ಯಾಗರಾಜ್ ಸರ್ ಅವ್ರಿಗೆ ಸ್ವಾಗತನ ಕೋರ್ತಾ, ನಮ್ಮ ಧ್ರುವ ತ್ರೀ ಸಿಕ್ಸ್ ನೈನ್ ಈ ಚಿತ್ರ ಕೃತಯುಗದಲ್ಲಿ ನಡೆದ ಒಂದು ಸತ್ಯ ಘಟನೆ. ನೀವು ಆಕಾಶದಲ್ಲಿ ನೋಡಿರ್ಬೋದು, ಪ್ರತಿದಿನ ಅನೇಕ ನಕ್ಷತ್ರಗಳು ಕಾಣಿಸುತ್ತೆ. ಎಷ್ಟೇ ವರ್ಷ ಆದ್ರೂ, ನಾವಿದ್ರು ನಾವಿಲ್ದೇ ಇದ್ರು ಕೆಲವೊಂದು ನಕ್ಷತ್ರಗಳು ಸತತವಾಗಿ ಆಕಾಶದಲ್ಲೇ ಇರುತ್ತೆ. ಅಂತ ಒಂದು ನಕ್ಷತ್ರ ಧ್ರುವ ನಕ್ಷತ್ರ. ಆ ಧ್ರುವ ನಕ್ಷತ್ರದ ಕಥೆಯಲ್ಲಿ ಇರುವಂತ ಸಾರಾಂಶವನ್ನು ತಗ ತೆಗೆದುಕೊಂಡು ನಾವು ಏನ್ ಮಾಡೋದಕ್ಕಾಗತ್ತೆ ಅಂತ ಮಾಡಿರುವಂತ ಚಿತ್ರ ಧ್ರುವ ತ್ರೀ ಸಿಕ್ಸ್ ನೈನ್. ಅದರಿಂದ ಇನ್ಸ್ಪೈರ್ ಆಗಿ ಈಗಿನ ಜನಾಂಗ, ಈಗಿನ ಈಗಿರುವಂತ ಮಕ್ಕಳು ಏನ್ ಮಾಡಿದ್ರು ಅನ್ನೋದು ಚಿತ್ರದ ತಿರುಳು. ಈ ಚಿತ್ರದಲ್ಲಿ ನಲವತ್ತ ಐದು ಪರ್ಸೆಂಟ್ ಗ್ರಾಫಿಕ್ಸ್ ಅಲ್ಲೇ ಇರುತ್ತೆ. ಈ ಕಥೆನ ಯಾವ ರೀತಿ ಹೇಳ್ಬೇಕು, ಯಾವ ರೀತಿ ತೋರಿಸ್ಬೇಕು ಅಂದ್ಕೊಂಡಾಗ ಈ ಪಾತ್ರಗಳಿಗೆ ನನಗೆ ಚಿಕ್ಕ ವಯಸ್ಸಿಂದ ಆ ಪುನೀತ್ ಸರ್ ಅಂದ್ರೆ ತುಂಬಾ ಇಷ್ಟ. ನಾನ್ ಚಿಕ್ಕ ವಯಸ್ಸಲ್ಲಿ ನಮ್ ತಾಯಿ ಹೊಟ್ಟೆನಲ್ಲಿದ್ದಾಗ ಚಲಿಸುವ ಮೋಡಗಳು ಚಿತ್ರದ ಆ ಒಂದು ಹಾಡು ಇರುತ್ತೆ, ನೀವು ಕೇಳಿರ್ಬೋದು, ಕಾಣದಂತೆ ಮಾಯವಾದ್ರು ಅಂತ. ಅದನ್ನ ನಮ್ ತಾಯಿಯವರು ತುಂಬಾ ಸಲ ಹೇಳ್ತಾ ಇದ್ರು. ಅದು ಮನ್ಸಲ್ಲೇ ಇತ್ತು ನಂಗೆ. ಅದಾದ್ಮೇಲೆ ದೇವ್ರ ದಯೆ ಗೊತ್ತಿಲ್ಲ, ದೊಡ್ಡವನಾದ್ಮೇಲೆ ನಿರ್ದೇಶಕ ಆಗ್ಬೇಕು ಅಂದ್ಕೊಂಡಾಗ ಅವ್ರನ್ನ ಯಾವ ರೀತಿ ಆಗಿರ್ಲಿ ಮರುಸೃಷ್ಟಿ ಮಾಡಿ ಈ ಚಿತ್ರದಲ್ಲಿ ತೋರಿಸ್ಬೇಕು ಅಂದ್ಕೊಂಡೆ. ಅದು ನಮ್ಮ ನಿರ್ಮಾಪಕರ ಸಹಾಯದಿಂದ ಆಯ್ತು. ಆ ತಪ್ಪು ತಿಳ್ಕೊಬೇಡಿ, ಸ್ವಲ್ಪ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಆ ಮಾತಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಆ ಮತ್ತೆ ಪುನೀತ್ ರಾಜ್ಕುಮಾರ್ ಅವ್ರನ್ನ ಧ್ರುವನ ಪಾತ್ರದಲ್ಲಿ ತೋರ್ಸೋವಾಗ ತಂದೆ ಪಾತ್ರದಲ್ಲಿ ಯಾರನ್ನ ತೋರ್ಸೋದಕ್ಕೆ ಸಾಧ್ಯ?
ಅವ್ರು ಬಿಟ್ರೆ ಇನ್ಯಾರು ಆ ಪಾತ್ರಕ್ಕೆ ಸೂಕ್ತ ಅಲ್ಲ. ಮತ್ತೆ ಅವರಿಬ್ಬರ ನಡುವೆ ಇರುವಂತಹ ಬಾಂಧವ್ಯನ ಬೇರೆಯವರು ಯಾರು ಸೃಷ್ಟಿ ಮಾಡೋದಕ್ಕಾಗಲ್ಲ. ಅದನ್ನ ಸೂಕ್ಷ್ಮವಾಗಿ ತಿಳ್ಕೊಂಡು ಅ- ಅವರ ಅನೇಕ ಚಿತ್ರಗಳು, ಭಕ್ತ ಪ್ರಹ್ಲಾದನ ರೀಸೆಂಟ್ ಆಗಿ ನಾನು ಒಂದು ಇಪ್ಪತ್ತು ಸಲ ನೋಡಿರ್ಬೋದು. ಅದನ್ನ ನೋಡಿ ಈ ಚಿತ್ರದಲ್ಲಿ ಏನ್ ಮಾಡೋದಕ್ಕಾಗತ್ತೆ, ಹೊಸದಾಗಿ ಏನ್ ಮಾಡಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ರಿ. ಇದು ಚಿತ್ರದಲ್ಲಿ ಬರುವಂತ ಒಂದು ಪ್ರಸಂಗ ಇದು. ಅದಾದ್ಮೇಲೆ ಚಿತ್ರದಲ್ಲಿ ನಮ್ಮ ಪುರಾಣಗಳಲ್ಲಿರುವಂತ, ಸನಾತನ ಧರ್ಮದಲ್ಲಿರುವಂತ ಕೆಲವು ಕಥೆಗಳನ್ನ ಅತಿ ಸೂಕ್ಷ್ಮವಾಗಿ ಹೇಳಿ ಅದನ್ನ ಸನಾತನ ಧರ್ಮ ಅಂತ ಈಗೆಲ್ಲರೂ ಪ್ರಚಾರ ಮಾಡ್ತಾ ಇದ್ದಾರೆ. ಅದು ಸನಾತನ ಧರ್ಮ ಅಲ್ಲ, ಸನಾತನ ವಿಜ್ಞಾನ. ಅದರಿಂದ ನಾವು ಏನ್ ಅಭಿವೃದ್ಧಿ ಆಗ್ಬೇಕು, ಯಾವ ರೀತಿ ನಾವು ಜೀವನ ಮಾಡ್ಬೇಕು ಅನ್ನೋದು ಚಿತ್ರದ ಕಥೆನಲ್ಲಿದೆ.
ಚಿತ್ರ ಪ್ರೇಮಿಗಳಿಗೆ ಹಾಗೂ ಮಾಧ್ಯಮ ಮಿತ್ರಗಳಿಗೆ ನನ್ನ ಆತ್ಮೀಯ ನಮಸ್ಕಾರ. ಧ್ರುವ ತ್ರೀ ಸಿಕ್ಸ್ಟಿ ನೈನ್ ಅದು ಒಂದು ರೀತಿ ಇಂಗ್ಲಿಷ್ ಸಿನಿಮಾ ಹೆಸರಿದ್ದಾಗಿದೆ. ಅಷ್ಟೇ ಅಲ್ಲ, ಅದರಲ್ಲಿ ತಾಂತ್ರಿಕತೆಯನ್ನು ಉಪಯೋಗಿಸಿರೋದು ಈಗ ನೋಡಿದ್ದೀವಿ. ಯಾವ ಇಂಗ್ಲಿಷ್ ಸಿನಿಮಾಗೂ ಕಮ್ಮಿ ಇಲ್ಲ, ಅದ್ಭುತವಾಗಿದೆ. ಅದರಲ್ಲೂ ನಮ್ಮ ಅಣ್ಣನ್ನ, ಅಣ್ಣನ ಕುಮಾರನ್ನ ನೋಡೋದೇ ಒಂದು ಭಾಗ್ಯ ಅನ್ನುವಷ್ಟಿಗೆ ಅದು ಇದೆ. ಸೊ ಪ್ರಾರಂಭದಲ್ಲೇ ಈ ಟೀಸರ್ ತೋರಿಸಿರೋದು ಚಿತ್ರದ ಬಗ್ಗೆ ತುಂಬ ಆಸಕ್ತಿಯನ್ನು ಹುಟ್ಟಿಸಿದೆ. ಸಿನಿಮಾದಲ್ಲಿ ನಾನು ಒಂದು ಮುಖ್ಯ ಪಾತ್ರ ಅಭಿನಯಿಸಿದ್ದೀನಿ. ತಾತ ಮತ್ತು ಮೊಮ್ಮಗನ ಬಾಂಧವ್ಯ, ಅದರ ಬಗ್ಗೆ ತುಂಬ ಒತ್ತು ಕೊಟ್ಟಿದ್ದಾರೆ. ಅವನ ಬುದ್ಧಿಶಕ್ತಿಗೆ, ಅವನ ಬುದ್ಧಿಯ ಬೆಳವಣಿಗೆಗೆ ನನ್ನ ಉಪದೇಶ ಅವನ ಮೇಲೆ ತುಂಬ ಪ್ರಭಾವ ಬೀರಿದೆ. ತುಂಬ ಸಾಧನೆಯನ್ನು ಮಾಡಿದ್ದಾನೆ. ಅದು ಚಿತ್ರದಲ್ಲಿ ಇರುವಂಥ ವಿಷಯ. ದಕ್ಷಿಣ ಕನ್ನಡ ಜಿಲ್ಲೆಯ ಉತ್ತಮ ಕಲಾವಿದರನ್ನ ಬಳಸಿದ್ದಾರೆ. ನನ್ನ ಸೊಸೆ ಪಾತ್ರ ಇರಬಹುದು, ಮಗನ ಪಾತ್ರ ಇರಬಹುದು, ನನ್ನ ಮೊಮ್ಮಗನ ಪಾತ್ರ ಇರಬಹುದು. ಬಹಳ ಉತ್ತಮವಾದ ಕಲಾವಿದರು. ಅವ್ರ ಜೊತೆಲಿ ಕೆಲಸ ಮಾಡುವಾಗ ನನಗೆ ಒಂಚೂರು ಹೆಂಗಪ್ಪ ಇವ್ರ ಜೊತೆಲಿ ಅನ್ನುವಷ್ಟು ಅಷ್ಟು ಉತ್ತಮವಾಗಿ ಅಭಿನಯಿಸಿದ್ದಾರೆ.
ಆ, ನಮಸ್ತೆ, ನಾನು ಸುಶ್ರುತ್ ಭಟ್ ಅಂತೇಳಿ. ತುಂಬ ಸಿನಿಮಾ ಮಾಡಿದ್ದೀನಿ, ಅಷ್ಟೇನು ರೆಕಗ್ನೈಸ್ ಆಗಲಿಲ್ಲ. ಬಟ್ ಈ ಸಿನಿಮಾ ತುಂಬ ರೆಕಗ್ನೈಸ್ ಆಗುವ ಒಂದು ನನಗೆ ಸಹ ಹೋಪ್ ಇದೆ ತುಂಬ. ಅಂದರೆ ಇದರಲ್ಲಿ ಮಾಡಿರುವ ವರ್ಕು ತುಂಬ ವಿಶೇಷವಾದದ್ದು. ಯಾಕೆಂದರೆ ಈ ಥರ ವರ್ಕು ಎಲ್ಲ ಸಿನಿಮಾದಲ್ಲಿ ಮಾಡಲಿಕ್ಕೆ ಸಿಗಲ್ಲ ನಮಗೆ. ನಮಗೆ ಈ ಥರ ವರ್ಕ್ ಮಾಡಬೇಕು ಅಂತ ಆಸೆ ಇರ್ತದೆ. ನಮಗೆ ಒಂದು ಬಾಹುಬಲಿ ಥರ ಮಾಡಬೇಕು, ಆ ಮೂವಿ ಥರ ಮಾಡಬೇಕು, ಅನಕೊಂಡ ಥರ ಮಾಡಬೇಕು ಅಂತ ಆಸೆ ಇರ್ತದೆ ಎಲ್ಲ ವಿ ಎಫ್ ಎಕ್ಸ್ ಆರ್ಟಿಸ್ಟ್ಗಳಿಗೆ. ಆದರೆ ಆ ಥರ ಆಸೆಗೆ ಒಬ್ಬ ಡೈರೆಕ್ಟರ್ಗಳು ಪೂರಕ ಆಗಬೇಕು ಅಲ್ವಾ? ಹಾಗಾಗಿ ಅದಕ್ಕೆ ಒಂದು ಪೂರಕ ಆಗಿರೋ ನಮ್ಮ ಡೈರೆಕ್ಟರ್ಗಳಿಗೆ, ಈ ನಮ್ಮ ಶಂಕರಣ್ಣವರಿಗೆ ಎಲ್ಲ ಕ್ರೆಡಿಟ್ ಸಿಗ್ತದೆ. ಹಾಗೆ ಮತ್ತೆ ಪ್ರೊಡ್ಯೂಸರ್ಗಳು ಕೂಡ ನಮಗೆ ಅಷ್ಟೇ ಸಪೋರ್ಟ್ ಕೊಡಬೇಕು. ಹಾಗಾಗಿ ಈ ತರ ಒಂದು ಟೀಸರ್ ಅನ್ನು ಮಾಡ್ಲಿಕ್ಕೆ ಸಾಧ್ಯ ಆಯ್ತು.
ಎಷ್ಟು ಸಮಯ ತಗೊಂಡ್ರಿ ಟೀಸರ್ ಮಾಡೋದಕ್ಕೆ?
ಇದಕ್ಕೆ ತುಂಬಾ ಸಮಯ ತಗೊಂಡಿದ್ದೇವೆ ನಾವು. ಅಂದ್ರೆ ಕಾನ್ಸೆಪ್ಟ್ ಆರ್ಟ್ಗಳನ್ನು
ಇದು ಎಷ್ಟು ನಿಮಿಷ ಬಂತು ಹೇಳಿ ಇದು?
ಇದು ಆಲ್ಮೋಸ್ಟ್ ಎಷ್ಟು ಒಂದು ನಲ್ವತ್ತಿದೆ.
ಅದೇ ಎಷ್ಟು ಸಮಯ ತಗೊಳ್ತು ಮತ್ತೆ ಎಷ್ಟು ಏನು ಯಾವ ಥರ ಇದಾಯ್ತು?
ಅಂದ್ರೆ ಒಂದೊಂದು ಸೀನಿಗೆ ತುಂಬಾ ಟೈಮ್ ತಗೊಳ್ತದೆ. ಈಗ ಒಂದು ಕಾನ್ಸೆಪ್ಟ್ ಆರ್ಟ್ ಅನ್ನು ಮಾಡಿ ಆ ತರ ಈಗ ಅರಮನೆ ಸೀನ್ ನೋಡಿದ್ರಿ, ಅದೆಲ್ಲ ಹ್ಯಾಂಡ್ ಮೇಡ್ ಸ್ಕಲ್ಪ್ಚರ್ಗಳು. ನಾವು ಆ ಮಾಡೆಲ್ಗಳನ್ನೆಲ್ಲ ನಾವು ರೆಡಿ ಮಾಡಿ ಆಮೇಲೆ ಅದನ್ನ ಈ ತರ ಬರ್ತದೆ ಅಂತ ವಿಜುವಲೈಸೇಷನ್ ಕೊಟ್ಟು ಆಮೇಲೆ ಅದರದ್ದು ಡೈರೆಕ್ಟರ್ದು ಫೈನಲೈಸ್ ಆದ್ಮೇಲೆ ಅದರದ್ದು ಫೈನಲ್ ರೆಂಡರ್ ಏನಿದೆ, ಕಲರಿಂಗ್ ಏನಿದೆ ಅದೆಲ್ಲ ಮಾಡ್ಬೇಕು. ಹಾಗೆ ತುಂಬ ಮತ್ತೆ ಅದರಲ್ಲಿ ನಾವು ಈಗ ಈಗೇನು ರಾಜ್ಕುಮಾರ್ ಅವರು ಮತ್ತೆ ಪುನೀತ್ ರಾಜ್ಕುಮಾರ್ ಅವರನ್ನು ಮಾಡಿದ್ದೇವಲ್ಲ, ಅದು ತುಂಬಾ ಕಾಂಪ್ಲಿಕೇಶನ್ಸ್. ಅಂದ್ರೆ ನಮಗೆ ಅದಕ್ಕೆ ಬೇಕಾದಂತ ಯಾವುದೇ ಮಟೀರಿಯಲ್ ಸಿಗಲ್ಲ, ರಾ ಮಟೀರಿಯಲ್ಸ್. ಈಗ ರಾಜ್ಕುಮಾರ್ ನಮ್ಮ ಹತ್ರ ಇಲ್ಲ, ರಾಜ್ಕುಮಾರ್ ಅವರು ಇದ್ರೆ ನಾವು ಅದನ್ನ ಸ್ಕ್ಯಾನ್ ಮಾಡಿ ತ್ರೀ ಡಿ ಸ್ಕ್ಯಾನ್ ಮಾಡಿ ಎಲ್ಲ ತೆಗಿಬಹುದು. ಈಗ ಅವರಿಲ್ಲ, ಅವರಿಗೋಸ್ಕರ ನಾವು ಅವರ ಹಳೆ ಹಳೆ ಫೋಟೋಸ್ ಅನ್ನೆಲ್ಲ ಕಲೆಕ್ಟ್ ಮಾಡಿ ಆ ಅದರಲ್ಲಿ ಸಹ ನಮ್ಗೆ ತುಂಬಾ ಕಾಂಪ್ಲಿಕೇಶನ್ ಇರ್ತದೆ. ನಮ್ಗೆ ಒಂದು ಫೋಟೋ ಇದ್ದಾಗ ಇನ್ನೊಂದು ಫೋಟೋದಲ್ಲಿ ಇರ್ತದೆ, ಮುಖದಲ್ಲಿ ಬದಲಾವಣೆ ಇರ್ತದೆ, ಮೇಕಪ್ ಬದಲಾವಣೆ ಇರ್ತದೆ, ಹಾಗೆ ತುಂಬಾ ಸಮಸ್ಯೆ. ಅದರಲ್ಲಿ ಸಹ ಕ್ಲಾರಿಟಿ ಇರೋದಿಲ್ಲ. ಅದೆಲ್ಲ ಹಳೆ ಹಳೆ ಫೋಟೋ ಕಲೆಕ್ಟ್ ಮಾಡಿ ನೂರಾರು ಫೋಟೋಗಳನ್ನ ಕಲೆಕ್ಟ್ ಮಾಡಿ ಅವ್ರು ಈ ಆಂಗಲ್ ಇಂದ ಹೇಗೆ ಕಾಣಿಸ್ತಾರೆ, ಈ ಆಂಗಲ್ ಇಂದ ಹೇಗೆ ಕಾಣಿಸ್ತಾರೆ ಎಲ್ಲ ಮಾಡಿ ಅದನ್ನು ತ್ರೀ ಡಿ ಸ್ಕಲ್ಪ್ಚರ್ ಮಾಡ್ಬೇಕಾಯ್ತು.
ಇವಾಗ ಎ I ಬಂದಿಲ್ಲ, ಅದ್ರಲ್ಲಿ ಮಾಡಿದ್ರೆ ಇನ್ನೂ ಈಸಿ ಆಗುತ್ತೆ.
ಇಲ್ಲ, ಎ ಅಲ್ಲಿ ನಿಮ್ಗೆ ಈ ತರ ವಿಡಿಯೋಸ್ ಮಾಡ್ಲಿಕ್ಕೆ ಅಷ್ಟೊಂದು ಬರಲ್ಲ. ಇದ್ರಲ್ಲಿ ನಿಮ್ಗೆ ನಿಮ್ಗೆ ಟೆನ್ ಬಿಟ್ ಔಟ್ಪುಟ್ ಅನ್ನು ಕೊಡ್ಬೇಕಾಗ್ತದೆ. ಥಿಯೇಟರ್ಗೆ ಬರುವಂತ ಯಾವುದೇ ಬರಲ್ಲ. ಅದ್ರಲ್ಲಿ ನೀವು ಯೂಟ್ಯೂಬ್ ಅಲ್ಲಿ ನೋಡ್ಬೋದು, ಅದರಲ್ಲಿ ಸಹ ತುಂಬಾ ಆರ್ಟಿಫ್ಯಾಕ್ಟ್ಸ್ ಇರ್ತದೆ. ನಿಮ್ಗೆ ಒಮ್ಮೆ ಕಣ್ಣು ಈಚೆ ಹೋಗ್ತದೆ, ಆಚೆ ಹೋಗ್ತದೆ. ಅದು ವಿಡಿಯೋಸ್ ಇನ್ನು ಸಿನಿಮಾ ಕ್ವಾಲಿಟಿಗೆ ಬರಲಿಲ್ಲ ಯಾವ್ದು ಸಹ ಎ ಅಲ್ಲಿ. ಬಟ್ ನೀವು ಇಮೇಜ್ ಅನ್ನು ರೆಡಿ ಮಾಡ್ಕೊಳ್ಬೋದು, ನಿಮ್ಗೆ ವಿಜುವಲೈಸ್ ಹೀಗೆ ಬರ್ತದೆ ಒಂದು ಐಡಿಯಾ ತಗೊಳ್ಳಿಕ್ಕೆ ಎ ಅನ್ನು ಯೂಸ್ ಮಾಡ್ಬೋದು. ಕೆಲವು ಕಡೆ ನಾವು ಕಾನ್ಸೆಪ್ಟ್ ಆರ್ಟ್ಗಳಿಗೆ ಯೂಸ್ ಮಾಡಿದ್ದೇವೆ. ಹಾಗೆ ಹೆಚ್ಚಿನದೆಲ್ಲ ಟ್ರೆಡಿಷನಲ್ ಏನ್ ಟೆಕ್ನಿಕ್ ಇದೆ ವಿ ಎಫ್ ಎಕ್ಸ್ ಅದರಲ್ಲೇ ಮಾಡಿದ್ದೇವೆ ನಾವು, ಎಲ್ಲ ಹ್ಯಾಂಡ್ ಮೇಡ್ ಡಿಸೈನ್ಸ್.
ಫಿಲಮ್ ಏನ್ ಡಿಮ್ಯಾಂಡ್ ಮಾಡ್ತದೆ ಅದನ್ನ ನಾವು ಕೊಟ್ಟಿದ್ದೀವಿ. ಅದಕ್ಕೇನು ಫಿಲ್ಮ್ಗೆ ಏನು ಕಡಿಮೆ ಮಾಡಿಲ್ಲ.
ಅದ್ರಲ್ಲಿ ಮಾತ್ರ ಮೋಸ ಮಾಡಿಲ್ಲ.
ಅಲ್ಲ, ಇನ್ನೂ ಜಾಸ್ತಿ ಬೇಕಾದ್ರೂ ಕೊಡೋಕೆ ಶಕ್ತಿ ಇದೆ.
ಆ, ಇನ್ನೂ ಜಾಸ್ತಿ ಆಗ್ತಾನೆ ಇದೆ, ಇನ್ನೂ ಆಗ್ತಾನೆ ಇದೀವಿ
ಈಗ ಇಲ್ಲಿವರೆಗೂ ನೀವು ನೋಡಿರೋ ಔಟ್ಪುಟ್ ಅಲ್ಲಿ ನೋಡಿದ್ರಲ್ವಾ, ಔಟ್ಪುಟ್ ನೋಡಿರ್ತೀರ, ರಶಸ್ ನೋಡಿರ್ತೀರಲ್ಲ, ಹೇಗೆ ಅನ್ಸುತ್ತೆ, ಹೇಗೆ ಬಂದಿದೆ ಅನ್ಸುತ್ತೆ?
ಸರ್. ಅದು ನೀವ್ ಹೇಳ್ಬೇಕು. ನಾನು ಹೆತ್ತವರಿಗೆ ಹೆಗ್ಗಣ ಮುದ್ದು ಸರ್.
ಅಲ್ಲಲ್ಲ, ನೀವು ನೋಡಿರೋ ಈಗ ನೀವು ರಶಸ್ ನೋಡಿರ್ತೀರಲ್ಲ, ಒಂದು ಫ್ಲೋ ನೋಡಿರ್ತೀರಲ್ವ ರಶಸ್, ಅದ್ರ ಬಗ್ಗೆ.
ಇವಾಗ ನೋಡಿದಾಗ ಚೆನ್ನಾಗೇನೆ ಅನ್ಸುತ್ತೆ.
ಸರ್, ಟೀಸರ್ ನೋಡಿದ್ರಲ್ವಾ, ಅದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ. ಅದು ಮಾತ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ಬಲ್ಲೆ.
ಅದನ್ನೇ ಹೇಳು.
ನೀವು ಹೇಳಿದ್ ಏನೇ ಹೇಳಿದ್ದಂತ ಗೊತ್ತಾಗಿಲ್ಲ ಸರ್, ಸಾರಿ.
ಇಲ್ಲ ಇಲ್ಲ,
ಅವರಿಗೆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಬಂದಿದೆ.
ನಿಮಗೆ ಖುಷಿ ಆಗಿದೆಯಾ ಅನ್ನೋದಷ್ಟೇ ಅಷ್ಟೇ, ಇಷ್ಟೇ ಬೇಕಾಗಿ ಸರ್.
ಹಾ, ನಮ್ಗೆ ಖುಷಿಯಾಗಿದೆ ಸರ್.
Okay sir.
ಕೊಡಿ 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 ಕೊಡಿ, ಯಾರು ಮಾತಾಡ್ತಾರೆ?
ಅವ್ರು ಯಾರು ಮಾತಾಡ್ತಾರೆ ಕೊಡಿ.
ಕೊಡಿ ಸರ್.
ಇಲ್ಲ, ಆ, ನಮಸ್ತೆ ಎಲ್ಲರಿಗೂ. ಆ, ಈ ಪ್ರೊಡ್ಯೂಸರ್ಸ್ ಬಂದು ಅವ್ರ ಕುಟುಂಬನೇ ಕಲಾಭಿಮಾನಿಗಳು. ಸೊ ಅಂಡ್ ಶಂಕರ್ ನಾಗ್ ಅವರು, ಶಂಕರಣ್ಣ ಅವರು is a visionary director. ಒಂದು ಮಾತ್ರ ನಾನು ಗ್ಯಾರಂಟಿ ಹೇಳ್ಬೋದು, ಏನಂದ್ರೆ ಈ ಮೂವಿನ ಒಂದನೇ ಕ್ಲಾಸ್ ಬುದ್ಧಿ ಬೆಳೆದಿರೋ ಮಗುಗಿಂತ ಮಗುವಿಂದ ಏಜ್ ಆಗಿರೋ ಆ, ಅಜ್ಜಂದ್ರವರೆಗೂ ಎಲ್ಲರೂ ಹೋಗಿ ನೋಡೋವಂಥ ನೀಟ್ ಆ್ಯಂಡ್ ಕ್ಲೀನ್ ಸಿನಿಮಾ. ತುಂಬ ಬ್ಯೂಟಿಫುಲ್ ಸೀನ್ಸ್ ಇದೆ, ತುಂಬ ಕನೆಕ್ಟ್ ಆಗತ್ತೆ. ಆ, ಹಿರಿಯರ ಜೊತೆ ಕೆಲಸ ಮಾಡೋಕ್ಕೆ ಆಪರ್ಚುನಿಟಿ ಸಿಕ್ಕಿರೋದೇ ತುಂಬ ಖುಷಿ. Thank you.